ಹಾಸನದಲ್ಲಿ ಮತ್ತೆ ಕಾಡಾನೆ ಉಪಟಳ ಮುಂದುವರೆದಿದೆ. ಮನೆಯ ಆವರಣಕ್ಕೆ ಎಂಟ್ರಿ ಕೊಟ್ಟಿದೆ ಭೀಮಾ. ಆಹಾರ ಅರಸಿ ಮನೆಯ ಆವರಣಕ್ಕೆ ಕಾಡಾನೆ ಬಂದಿದೆ. ಕಾಫಿ ಫಸಲನ್ನ ಚಲ್ಲಾಪಿಲ್ಲಿ ಮಾಡಿದೆ ಒಂಟಿ ಸಲಗ. ಬೇಲೂರು ತಾಲೂಕಿನ ಇರಕವಳ್ಳಿ ಇರಕರವಳ್ಳಿ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು. ಕಾಡಾನೆಯ ಚಲನವಲನ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ನೋಡ್ತಾ ಇದ್ದೀವಿ ಭೀಮಾ ಇದು ಮನೆಯ ಆವರಣಕ್ಕೆ ಎಂಟ್ರಿ ಕೊಟ್ಬಿಟ್ಟಿದ್ದಾನೆ ಅವನು. ಯಾರ ಭಯ ಇಲ್ಲ ಅವನಿಗೆ. ರಾಜಾರೋಷವಾಗಿ ರಾಜ್ಯ ಗಾಂಭೀರ್ಯದ ಹೆಜ್ಜೆಯನ್ನು ಹಾಕಿದ್ದಾನೆ. ಮನೆಯ ಆವರಣ ಅದು ನೋಡಿ. ಕಾಫಿ ಬೆಳೆ ಇತ್ತು ಅಲ್ಲಿ, ಸಂಗ್ರಹಣೆ ಮಾಡಿದರು, ಚಲ್ಲಾಪಿಲ್ಲಿ ಮಾಡಿಬಿಟ್ಟಿದ್ದಾನೆ. ಬೇಲೂರು ತಾಲೂಕಿನ ಇರಕರವಳ್ಳಿ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು. ಇನ್ನು ಯಾವುದೇ ರೀತಿ ಹಾನಿಯನ್ನು ಮಾಡಿಲ್ಲ. ಅಲ್ಲಿ ಕಾಫಿಯನ್ನು ಅವರು ಸಂಗ್ರಹ ಮಾಡಿದರು ಆವರಣದಲ್ಲಿ, ಅದನ್ನು ಸ್ವಲ್ಪ ಚೆಲ್ಲಾಪಿಲ್ಲಿ ಮಾಡಿದ್ದಾನಷ್ಟೇ. ಅದನ್ನು ಬಿಟ್ಟು ಅಲ್ಲಿದ್ದಂಥ ಕಾರು ಒಮಿನಿ ಇತ್ತು, ಮತ್ತು ಬೇರೆ ಬೇರೆ ರೀತಿಯ ವಸ್ತುಗಳಿದ್ವು. ಅದಕ್ಕೆ ಯಾವುದೇ ರೀತಿಯ ಹಾನಿಯನ್ನು ಭೀಮಾ ಮಾಡಿಲ್ಲ. ಅಲ್ಲಿದ್ದಂತಹ ಸಿ ಸಿ ಟಿ ವಿಯಲ್ಲಿ ಎಲ್ಲ ದೃಶ್ಯ ಸೆರೆಯಾಗಿದೆ. ಮನೆಯಸ್ಥರು ಕೂಡ ಈಗ ಮನೆಯ ಕುಟುಂಬದವರು ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ಯಾಕಂದರೆ ಇದು ಹಗಲಲ್ಲಿ ಏನಾದರೂ ಆಗಿದ್ದರೆ ದೊಡ್ಡ ಅನಾಹುತ ಆಗಿಬಿಡ್ತಾ ಇತ್ತೇನೋ. ಪಕ್ಕದಲ್ಲೇ ಕಾಡು ಇರೋದ್ರಿಂದಾಗಿ ಆಹಾರವನ್ನು ಅರಸಿ ಭೀಮಾ ಅಲ್ಲಿ ಎಂಟ್ರಿ ಕೊಟ್ಟಿದ್ದ. ಮನೇಲೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಮಲಗಿದ್ರು. ನೋಡ್ತಾ ಇದ್ದೀವಿ ಯಾವ ರೀತಿ ಆ ಕಾಫಿಯನ್ನು.